Rashtrotthana ಇಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ಯಾವುದೇ ಒಂದು ಶಾಲೆ ಆರಂಭವಾಗಲಿ ಅದರ ಕನ್ಸ್ಟ್ರಕ್ಷನ್ನ ಪೂರ್ತಿ ಜವಾಬ್ದಾರಿಯನ್ನ ಹೊರ್ತಾ ಇರೋದು Mysuru consultant private limited company. ಅಲ್ಲಿನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ಶ್ರೀಯುತ ಅಶ್ವಿನ್ ಶ್ರೀನಿವಾಸ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಇದ್ದೀನಿ. ನಮಸ್ತೆ ಸರ್, welcome to the show.
ನಮಸ್ತೆ. Thank you very.
So ನಿಮಗೆ ಬೇಸಿಕಲಿ ನಮ್ಮ ಕೌಶಲ್ ಕರ್ನಾಟಕ ಅಂತಂದ್ರೆ ಇಲ್ಲಿ ಮಳೆಗಾಲನೇ ಜಾಸ್ತಿ. ಬಹುಶಃ ತುಂಬ ಚಾಲೆಂಜಸ್ನ ಫೇಸ್ ಮಾಡಿರ್ಬೋದು ನೀವು ಈ ಒಂದು ಏರಿಯಾದಲ್ಲಿ. ಇದು ನಿರ್ಮಾಣ ಆರಂಭ ಆಗಿದ್ದಂದಿನಿಂದ ಇಂದಿನ ತನಕ ಏನೇನೆಲ್ಲ ಚಾಲೆಂಜಸ್ ಇತ್ತು?
ನಾವು ಕಳೆದ ಏಪ್ರಿಲ್ನಲ್ಲಿ ಕನ್ಸ್ಟ್ರಕ್ಷನ್ ಶುರು ಮಾಡಿದ್ವಿ. ನಮ್ಮ ಕನ್ಸ್ಟ್ರಕ್ಷನ್ ಶುರು ಆಗಿ ಸ್ವಲ್ಪ ದಿನಕ್ಕೆ ಇಲ್ಲಿ ಈ ಸಲ ಮಳೆನೂ ಜೋರಾಗಿತ್ತು. ಆಲ್ಮೋಸ್ಟ್ ಅಬೌಟ್ ತ್ರೀ ಮಂತ್ಸ್ ನಮಗೆ ಮಳೆ ಹಾವಳಿ ನಮಗೆ ತುಂಬ ತೊಂದರೆ ಕೊಡ್ತು.
ಹ್ಮ್
ಆದರೂ with a lot of infrastructure ಎಲ್ಲ ಹಾಕಿ ನಾವು ಅಲ್ಲಿಂದ ಮೇಲ್ ಬರೋಕ್ಕೆ ಅನುಕೂಲ ಆಯಿತು. ನಮಗೆ ಇಲ್ಲಿ ವಾಟರ್ ಟೇಬಲ್ ಜಾಸ್ತಿ ಇತ್ತು, ಮೇಲಿತ್ತು. ಹಾಗಾಗಿ ಫೌಂಡೇಶನ್ಸ್ ಎಲ್ಲ ತೆಗೆದಾಗ ನೀರು ತುಂಬಿಕೊಳ್ತಾ ಇತ್ತು. ಅದನ್ನೆಲ್ಲ ಪಂಪ್ ಮಾಡಿ ತುಂಬ ಸಾಹಸ ಮಾಡಿ ಈ ಲೆವೆಲ್ಗೆ ತೊಗೊಂಬಂದ್ವಿ ಅದನ್ನು.
ಬಹುಶಃ ಈ ತರ ಚಾಲೆಂಜಸ್ನ ನೀವು ಬೇರೆ ಕಡೆ ಫೇಸ್ ಮಾಡಿದ್ದೀರಾ? ಸೇಮ್ ಸೇಮ್ ಇರುತ್ತೆ, ನಿಜ.
ಮಲೆನಾಡಿನ ಚಾಲೆಂಜಸ್ ಬೇರೆ ಥರನೇ, it is totally different. ಹೌದು,
ಹಾಗೆ ಇಲ್ಲಿ ಏನೇನೆಲ್ಲ ಇದೆ ಈಗ ಒಂದು ಸ್ಕೂಲ್ ಕ್ಯಾಂಪಸ್ ಅಲ್ಲಿ ಏನೇನೆಲ್ಲ ಬರುತ್ತೆ?
ಈ ಕ್ಯಾಂಪಸ್ ಒಂದು ಇಪ್ಪತ್ತು ಎಕರೆ ಕ್ಯಾಂಪಸ್ ಇದೆ. ಇದರಲ್ಲಿ ಒಂದು C B S C school, ಒಂದು ಐದು ಸಾವಿರ ಮಕ್ಕಳಿಗಾಗುವಂಥ C B S C school ಇದೆ. ಇದನ್ನು ಹಂತ ಹಂತವಾಗಿ ಕಟ್ತೀವಿ. ಈ ವರ್ಷ ಒಂದು ಒಂದು ಲಕ್ಷ ಸ್ಕ್ವೇರ್ ಫೀಟ್ ಅಷ್ಟು ಕನ್ಸ್ಟ್ರಕ್ಷನ್ ಮುಗಿಸ್ ಮುಗಿಸಿದ್ದೀವಿ. ಈಗ ಆಲ್ಮೋಸ್ಟ್ ಕಂಪ್ಲೀಷನ್ ಸ್ಟೇಜಲ್ಲಿದೆ ಅದು. ಎಲ್ಲ ಕಂಪ್ಲೀಟ್ ಆಗೋ ಹೊತ್ತಿಗೆ ಒಂದು three and half lakh square feet ಅಷ್ಟು ಕನ್ಸ್ಟ್ರಕ್ಷನ್ ಆಗುತ್ತೆ. ಇದಕ್ಕೆ ಇದರಲ್ಲಿ ಒಂದು ಇವತ್ತಿನ ಕಾಂಟೆಕ್ಸ್ಟ್ಗೆ modern amenities, modern outlook, contemporary look ಹೊರಗಡೆ ಎಲಿವೇಶನ್ಸ್ಗೆಲ್ಲ ಕೊಟ್ಟಿದ್ದೀವಿ. ಪ್ಲಸ್ ಟ್ರೆಡಿಷ್ನಲ್ ಎಲಿಮೆಂಟ್ಸ್ ಎಲ್ಲೆಲ್ಲಿ ಆಗುತ್ತೋ ಅಲ್ಲಿ ಇನ್ಕಾರ್ಪೊರೇಟ್ ಮಾಡಿ ಇಲ್ಲಿನ ತುಳುನಾಡು ಇರ್ಬೋದು, ಮಲೆನಾಡು ಇರ್ಬೋದು, ಈ ಪ್ರದೇಶದ ಏನೇನು ಎಲಿಮೆಂಟ್ಸ್ ತರ್ಬೋದೋ ಅದನ್ನೆಲ್ಲ ತೊಗೊಂಬಂದಿದ್ದೀವಿ. ಹೊರಗಡೆ ಲ್ಯಾಂಡ್ಸ್ಕೇಪಲ್ಲಿ, ವಾಟರ್ ಬಾಡೀಸ್ನಲ್ಲಿ ಅದರಲ್ಲೆಲ್ಲ ಬೇರೆ ಬೇರೆ ಥರ ಡಿಸೈನ್ ಎಲಿಮೆಂಟ್ಸ್ನ ತೊಗೊಂಬಂದಿದ್ದೀವಿ. ಈ school three and half lakh square feet ಅಲ್ಲದೆ ಒಂದು ಸಾವಿರದ ಐನೂರು ಮಕ್ಕಳಿಗೆ, ಅಂದರೆ ಏಳ್ನೂರ ಐವತ್ತು ಗಂಡು ಮಕ್ಕಳಿಗೆ, ಆಮೇಲೆ ಏಳ್ನೂರ ಐವತ್ತು ಹೆಣ್ಮಕ್ಳಿಗೆ ಆಗುವಂಥ ಒಂದು ಹಾಸ್ಟೆಲ್ ಇಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಈ ವರ್ಷ ಅದರಲ್ಲಿ ಟೂ ಹಂಡ್ರೆಡ್ ಫಿಫ್ಟಿ ಅಕಾಮಿಡೇಷನ್ಗೆ ಕ್ಲ ಮುಗಿದಿದೆ, ಈಗ ಕನ್ಸ್ಟ್ರಕ್ಷನ್ ಮುಗೀತಾ ಇದೆ. ಇದಲ್ಲದೆ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ಗೆ around five and half acres of ಲ್ಯಾಂಡ್ನ dedicate ಮಾಡಿದೆ. ಇದರಲ್ಲಿ ಒಂದು four hundred meter track, basketball courts, volleyball courts, ಎಲ್ಲ ಥರ ಸ್ಪೋರ್ಟ್ಸ್, ಖೋ ಖೋ ಇರ್ಬೋದು, ಆಮೇಲೆ ಥ್ರೋ ಬಾಲ್, ಎಲ್ಲದಕ್ಕೂ ಹೆಣ್ಮಕ್ಳಿಗೆ ಬೇರೆ, ಗಂಡು ಮಕ್ಳಿಗೆ ಬೇರೆ, ಆ ಥರ ಕೋರ್ಟ್ಸ್ನ ಸಫಿಷಿಯೆಂಟಾಗಿ ಪ್ರೊವೈಡ್ ಮಾಡಿದೆ. ಒಂದು ಸೈಂಟಿಫಿಕ್ ಟೆಂಪರ್ ಡೆವಲಪ್ ಆಗುವಂಥ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಇದು ಮಾಡಿದೆ. ಅದರಲ್ಲಿ ಫಿಸಿಕ್ಸ್ ಕಾನ್ಸೆಪ್ಟ್ಸ್ ಇರ್ಬೋದು, ಸೌಂಡ್ ಎಂಜಿನಿಯರಿಂಗ್ ಇರ್ಬೋದು, ಈ ಥರದ ಕಾನ್ಸೆಪ್ಟ್ಸ್ ಇರುವಂಥ ಒಂದು ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಡಿಸೈನ್ ಮಾಡಿದ್ದೀವಿ. ಎರಡು ಸ್ವಿಮ್ಮಿಂಗ್ ಪೂಲ್ಸ್ ಇರುತ್ತೆ, mini Olympic size swimming pools ಇರುತ್ತೆ. Ground is a four hundred meter track, athletics suit ಆಗುವಂಥ ಗ್ರೌಂಡ್ ಇದೆ. ಅದಕ್ಕೆ ಬೇಕಾದಂಥ ಸ್ಟೇಡಿಯಂ ಇದೆ, ಆಂಫಿ ಥಿಯೇಟರ್ ಇದೆ. ಸೊ ಒಂದು comprehensive twenty acre land development. ಒಂದು ಮಗು ಇಲ್ಲಿ ಒಳಗೆ ಬಂದರೆ ಯಾವ್ಯಾವ ಥರ ಡೆವಲಪ್ಮೆಂಟ್ ಅದಕ್ಕೆ ಕಲ್ಚರಲ್ ಡೆವಲಪ್ಮೆಂಟ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು ಆ್ಯಂಡ್ ಎಕನಾಮಿಕ್ ಡೆವಲಪ್ಮೆಂಟ್ ಆಗುವಂಥ ಎಲ್ಲ ಫೆಸಿಲಿಟೀಸ್ ಇಲ್ಲಿ ಪ್ರೊವೈಡ್ ಆಗಿದೆ.
ಓಕೆ ಸರ್, ನಿಮಗೆ ರಾಷ್ಟ್ರೋತ್ಥಾನದ ಜೊತೆಗೆ ನಲವತ್ತು ವರ್ಷಗಳ ಒಂದು ಟುಗೆದರ್ನೆಸ್, ಎಷ್ಟು ಸಮಯ ಒಟ್ಟಿಗೆ ಸಾಕ್ತಾ ಬಂದಿದೆ ಆ ಪಯಣ. ಈ ಪಯಣದಲ್ಲಿ ನೀವು ಅಬ್ಸರ್ವ್ ಮಾಡಿರುವಂತಹ ಒಂದಿಷ್ಟು ಪಾಸಿಟಿವ್ ವಿಚಾರಗಳು ಅಥವಾ ನಿಮಗೆ ಮರೆಯೋಕ್ಕಾಗದೇ ಇರುವಂತಹ ವಿಚಾರ ರಾಷ್ಟ್ರೋತ್ಥಾನದ ಬಗ್ಗೆ ಏನಾದ್ರೂ ಇದ್ರೆ ಶೇರ್ ಮಾಡ್ಕೋಬಹುದಾ?
ನಮ್ಮ ಮೈಸೂರು ಕನ್ಸಲ್ಟೆಂಟ್ಸಿನ ಇನ್ವಾಲ್ವ್ಮೆಂಟ್ ನಲವತ್ತು ವರ್ಷದಿಂದ ಜಾಸ್ತಿ ನಾವು ಎಲ್ಲ ಬಿಲ್ಡಿಂಗ್ಸು ಮಾಡ್ಕೊಂಡು ಬಂದಿದ್ದೀವಿ. ನನ್ನ ಪರ್ಸನಲ್ ಇನ್ವಾಲ್ವ್ಮೆಂಟ್ ಅಬೌಟ್ ಒಂದು ಇವು ಈಗ ಒಂದು ಇಪ್ಪತ್ತೈದು ವರ್ಷದಿಂದ ನಾನು ರಾಷ್ಟ್ರೋತ್ಥಾನದ ಎಲ್ಲ ಬಿಲ್ಡಿಂಗ್ಸ್ನು ಡಿಸೈನ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಬೇರೆ ನಾನು ಬೇರೆ ಬೇರೆ ಹಲವಾರು ಪ್ರಾಜೆಕ್ಟ್ಸ್ ಅಥವಾ ಇನ್ಸ್ಟಿಟ್ಯೂಷನ್ಸ್ ಜೊತೆ ಇನ್ವಾಲ್ವ್ ಆಗಿದ್ರು Rashtrotthana ತುಂಬ ಹೃದಯಕ್ಕೆ ತುಂಬ ಹತ್ತಿರ ಇರುವಂಥ ಇನ್ಸ್ಟಿಟ್ಯೂಷನ್ನು. ಯಾಕೆಂದರೆ ಅಲ್ಲಿ ಇದು ಸುಮ್ಮನೆ ಕಟ್ಟಡನ ಒಂದು ಕಟ್ಟಡದ ಥರ ನೋಡೋದಿಲ್ಲ, ಇದರಲ್ಲಿ ತುಂಬ ಇನ್ವಾಲ್ವ್ಮೆಂಟ್ ಆಗಿರುತ್ತೆ. ಇದರಲ್ಲಿ ಮಕ್ಕಳಿಗೆ ಬೇಕಾಗಿರುವಂಥ ಎಸ್ಥೆಟಿಕ್ ರಿಕ್ವೈರ್ಮೆಂಟ್ಸ್ ಇರ್ಬೋದು, ಇದು ಇದೆಲ್ಲಾನು ಕವರ್ ಆಗಿರುತ್ತೆ. ಆ್ಯಂಡ್ ಯಾವುದೇ ಪ್ರಾಜೆಕ್ಟಲ್ಲಿ ಒಂದು ಹೊಸತನ, ಪ್ರತಿಯೊಂದು ಹೊಸ ಪ್ರಾಜೆಕ್ಟಲ್ಲೂ ಬೇರೆ ಬೇರೆ ಥರ ಒಂದು ಹೊಸತನ ತಂದೇ ತರ್ತೀವಿ ಅದರಲ್ಲಿ. ಅಂದರೆ ಒಂದು ಪ್ರಾಜೆಕ್ಟ್ಗೂ ಇನ್ನೊಂದು ಪ್ರಾಜೆಕ್ಟ್ಗೂ ನೋಡಿದ್ರೆ ಅದರಲ್ಲಿ ಏನು ಸಿಮಿಲಾರಿಟೀಸ್ ಇರೋದಿಲ್ಲ. We have to grow few steps more in each project ಅನ್ನೋ ಇದರಲ್ಲಿ ಪ್ರತಿಯೊಂದು ಪ್ರಾಜೆಕ್ಟು ಮಾಡ್ತೀವಿ. ಈ ಪ್ರಾಜೆಕ್ಟ್ನಲ್ಲೂ ಅದೇ ಥರನೇ ನಾವು ಇಲ್ಲಿ ಬೇಕಾಗಿರುವಂಥ ಮಕ್ಕಳಿಗೆ ಇಲ್ಲಿ ನಂಬರ್ಸ್ಗೆ ಹೇಗೆ ಬೇಕೋ ಆ್ಯಂಡ್ ಅವ್ರದ್ದು ಕಲ್ಚರಲ್ ಡೆವಲಪ್ಮೆಂಟ್ ಯಾವ ಥರ ಆಗಬೇಕೋ ಆ ದೃಷ್ಟಿನಲ್ಲಿ ಬಿಲ್ಡಿಂಗ್ಸ್ನ ಡಿಸೈನ್ ಮಾಡಿದ್ದೀವಿ.
Thank you very much sir. ಬಹಳ ಖುಷಿ ಆಯಿತು ನಿಮ್ಮ ಜೊತೆಯಲ್ಲಿ ಮಾತಾಡಿ. ಯಾಕಂದರೆ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ಸ್ಕೂಲ್ಗಳ ಜೊತೆಯಲ್ಲಿ ಅಸೋಸಿಯೇಟ್ ಆಗಿದ್ದಂತಹ ಒಂದು ಅನುಭವನೇ ಬೇರೆ ಇರುತ್ತೆ.
Thank you.
ಅದನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. Thank you very much.
ನಮಸ್ಕಾರ. ನಮಸ್ಕಾರ.